ಯಾರಕ್ಕ?
ತಂದೆ ತೀರಿದ್ರೆ ಮಕ್ಕಳಿಗೆ ಸಂಕಟ ಬರಲ್ಲ.
ಹೌದು.
ತಾಯಿ ತೀರ್ರಪ್ಪ ಅಂತಂದ್ರೆ ಮಕ್ಕಳು ಏನಪ್ಪ ಪರದೇಶ ಆತವ.
ಹಾ. ಹಾ.
ತಾಯಿ ತೀರ್ರಪ್ಪ ಅಂತಂದ್ರೆ ತಂದಿದ್ದವ ಮೂರೇ ಮೂರು ತಿಂಗಳು ಅಲ್ಲ ಒಳಗೆ ಲಗ್ನ ಮತ್ತೊಂದು ಮಾಡ್ಕೊಂಡ್ ಬರ್ತಾನ.
ಹಾ. ಹಾ. ಹಾ.
ನಿಮ್ಮ ತಂದೆ ಇಂಥ ಗುಣ ಅಂತ ಹೇಳ್ತಾರ.
ಹೇಳ್ತಾರೆ ಹೇಳ್ತಾರೆ.
ಉಮೇಶ್ ಮಾಸ್ತರ್ ಒಂದು ಮಾತು ಹೇಳ್ತಾರೆ ಜನರಲ್ದಾಗ.
ಹಾ ಹಾ ಯಾರತ್ತ?
ಈಗಾಗಲೇ ಟಿವಿಯಾಗ ನಡೆದವ.
ಹಾ ಹಾ ರಗಡ.
ಪಾಕಿಸ್ತಾನದಿಂದ ಸೀಮಾ ಹೈದರಾಲಿ ನಾಲ್ಕು ಮಕ್ಕಳಿಗೆ ತಗೊಂಡು ಗಂಡಗೆ ಬಿಟ್ಟು ಇಲ್ಲಿ ಯಾರ ಬಳಿ ಬಂದಾಳ?
ಹಾ ಹಾ ಇಲ್ಲಿ.
ಯಾರಲ್ಲಿ ಈಗ ನಡೆದವ ಹಾಗೆ ಜನರಲ್ದಾಗೆಲ್ಲ ನಿಮ್ಮ ತಾಯಿ ಅಗಿನ ಒಬ್ಬ ಹೆಣ್ಮಗಳು ಹೌದಲ್ಲ?
ಹಾ ಹಾ. ಹೌದು.
ಸೀಮಾ ಹೈದರಾಲಿ ನಾಲ್ಕು ಮಕ್ಕಳಿಗೆ ಪಾಕಿಸ್ತಾನದಿಂದ ಯಾರಿಗೆ ಸಂದೀಪ್ ಎಲ್ಲ ಹುಡುಗ ಬರೀ ಎದುರಾಗ ಬರೀ ಪಬ್ಜಿ ಆಡೋ ಕಾಲಾಗ ಇಬ್ಬರಿಗೆ ಮನಸ್ಸು ಕಲ್ತದ.
ಹಾ. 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 ಹೌದು ಹೌದು.
ಬಾಳ್ಕೊಂಡು ಗಂಡಗ ನಾಲ್ಕು ಮಕ್ಕಳಿಗೆ ಬಿಟ್ಟು ಗಾಡಿ ಇರ್ಲಕ್ಕಾಗೆ ಬಂದ ನಿಮ್ಮ ಅವ್ವ.
ಹಂಗಾಗ್ತದೆ ನಿಮ್ಮ ಕೆಲಸ.
ಇಂಥವು ಬಹಳ ಅದಾವ.
ಹಾ.
ಇರ್ಲಿ, ಒಳಗೆ ಹೇಳಲಿಲ್ಲ.
ಹಾ.
ಅದಕ್ಕ ಇವರು ಹಿರಿಯರು ಹೇಳಿದ್ರು, ಇವತ್ತು ಪರಮಾತ್ಮ ಅದಾನ ಖರೆ.
ಹಾ. ಏನತ್ತ? ಹಾ.
ಇವತ್ತ ಒಂದು ಹೆಣ್ಣ ಒಂದು ಗಂಡ ಇಟ್ಟು ಸುವಾದ ಖರೆ.
ಹಾ.
ನಾವೇನಿಟ್ಟಿದೆವು?
ಹೌದು.
ಒಂದು ತಾಯಿ ಶ್ರೇಷ್ಠ ಏನು ತಂದೆ ಶ್ರೇಷ್ಠ ಅಂದಾಗ ನಮ್ಮ ಊರು ಹಿರಿಯರ ಕಾಕ ಬಂದ ಒಂದು ಮಾತು ಕೇಳಿದ್ರು.
ಯಾರತ್ತ?
ಇವತ್ತ ಗಂಡ ಹೆಣ್ಣಿನ ಸಮಾನ ಮಾಡ್ಕೊತಾರಪ್ಪ ಅಂತಂದ್ರ ಪರಮಾತ್ಮ ಅವನು ಗಂಡದರು ಏನು ಹೆಣ್ಣದಾರು?
ಹಾ. ಹಾ.
ಗಂಡದನಪ್ಪ ಅಂತಂದ್ರೆ ಅವ್ರು ಹೊಟ್ಟಿಲೆ ಹೆಣ್ಣು ಯಾಕೆ ಮಕ್ಕಳು ಹುಟ್ಟುತ್ತಾವ ಹೇಳ್ರಿ.
ಹೌದು.
ಗಂಡದ ಅಂದ್ರೆ ನಾವು ಒಪ್ಪಾಗಿಲ್ಲ ಅಂದ್ರೆ ಅವರು ಕಾಕರಿಗೆ ಒಂದು ಮಾತು ಹೇಳ್ತಾ, ತಾಯಿಗೆ ತಯಾರು ಮಾಡಿದವರು ನಮ್ಮ ಅಪ್ಪದಾನ.
ಹಾ. ಹಾ. ಹೌದು.
ಎಲ್ಲ ನನ್ನ ಗುರು ಹಿರಿಯರಿಗೆ ಬೆಳಗಿನ ಜಾವದ ಮೂರನೇ ಸಂದಿನ
ಏನ್ ಮಾಡ್ಬೇಕ್ರಿಪ್ಪ? ಹೌದ.
ಕಟ್ಟಿ ಮ್ಯಾಗ ಮುಕ್ಕೊಂದವ್ರಿಗೆ, ಮನಿಗೆ ಎದ್ದು ಹೋದವರಿಗೆ, ಇಲ್ಲಿ ಹಾಡಿಗೆ ಕೇಳ ಕೂತಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೆ
ಹಾ ಹಾ. ಏನ್ ಮಾಡ್ತೀರಪ್ಪ ಬೆಳಗಿನ ಜಾವಕ್ಕ?
ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಅದಕ್ಕೆ ತಮ್ಮ ಜ್ಞಾನಿಗಳೊಂದು ಮಾತು ಹಿಂಗೆ ಹೇಳ್ತಾರೆ.
ಹೌದ ಹೌದ. ಏನ್ ಹೇಳ್ತಾರ್ರಿಪ್ಪ?
ಕೊಟ್ಟು ಮರಗಲು ಬೇಡ, ಬಿಟ್ಟಿ ಹಿಡಿಯಲು ಬೇಡ.
ಹಾ.
ಕೊಟ್ಟು ಮರಗಲು ಬೇಡ, ಬಿಟ್ಟಿ ಹಿಡಿಯಲು ಬೇಡ, ಕೆಟ್ಟ ನಡೆಯುವಳ ನರಬೇಡ, ಪರಸತಿಯನ್ನು ಮುಟ್ಟಬೇಡ ಎಂಬ ಸರ್ವಜ್ಞರಂತೆ.
ಹೌದ ಹೌದ ಹೌದ್ರಪ್ಪ.
ಅದಕ್ಕ ಇವತ್ತ ಕೊಟ್ಟು ಮರಗಲು ಬೇಡಪ್ಪ ಅಂತಂದ್ರೆ ಯಾರಿಗರೆ ನಾವು ದಾನ ಮಾಡಿದೀವಪ್ಪ, ಚಿಂತೆ ಮಾಡಿದೆಪ್ಪ ಅಂತಂದ್ರೆ ಏ ಮಗನೇ, ಅದು ಒಂದು ದಿನ ನಿನಗೆ ಕಟ್ಟಿಟ್ಟ ಬುತ್ತಿ ಇಲ್ಲ ಅಂತ ಹೇಳ್ತಾರ.
ಹಾ ಹಾ. ಏನ್ ಆತರಿಪ್ಪ? ಓ. ಹೌದು ಹೌದು, ಬರೋಬರಿ ಇದಾರಪ್ಪ.
ಇದು ಬಿಟ್ಟು ಹಿಡಿಯಲು ಬೇಡ.
ಹೌದು, ಇದು ಏನ್ ಏನ್ರಿಪ್ಪ?
ನಾವು ಆಡ್ತಕ್ಕಂತ ಮಾತು ಏನದಲ್ಲ, ಅದು ಒಳ್ಳೆಯದಾಗಿ ಉಳಿತಪ್ಪ ಅಂತಂದ್ರೆ ಚಲೋ.
ಹಾ ಹಾ. ಹೌದಾ? ಚಲೋ ಚಲೋ ರೀಪ್ಪ.
ಹೌದಿಲ್ಲ? ಮಾತು ಮೀರಿ ಹೋಯ್ತಪ್ಪ ಅಂತಂದ್ರೆ ಅದು ದೈವದ ಮಾತಾಗಿ ಉಳಿತದ.
ಹೌದು ಹೌದು.
ಇನ್ನ ಕೆಟ್ಟ ನಡೆಯುವರ ನರಬೇಡ, ಪರಸತಿಯನ್ನು ಮುಟ್ಟಬೇಡ ಎಂಬುವಂತೆ.
ಹೌದು.
ಇನ್ನು ಎಲ್ಲಾನು ವಿಷಯ ಗೊತ್ತದ.
ಹಾ ಹಾ.
ಬಹಳ ಏನು ಮಾತಾಡಲಾರ್ದಿ ಬಹಳ ನಮ್ಮ ಒಳ್ಳೆಯ ಕಲಾವಂತರು ಉಮೇಶ್ ಮಾಸ್ತರ್ ಅವರು ಬಂದು ನಾವು ಒಂದು ಮಾತಾಡಿದ.
ಹಾ ಹಾ. ಹಾ ಹಾ. ಯಾರತ್ತ?
ಏನು ಮಾತಾಡಿದಪ್ಪ ಅಂತಂದ್ರೆ, ಇವತ್ತ ತಂದೆ ಶ್ರೇಷ್ಠ ಏನು ತಾಯಿ ಶ್ರೇಷ್ಠ?
ಹಾ ಹಾ.
ಹಿಂಗ ನಿಮ್ಮ ಸೂರಾಮದೇವಿ ತಾಯಿ
ಅಕ್ಕೆಗೆ ಹದಿಮೂರು ದಿನದ ಕೂಸಿಗೆ ಅಡವಿಗೆ ಯಾಕೆ ಬಿಟ್ಟಾಳ?
ಹಾ ಹಾ ಹೌದು.
ಕಳ್ಳ ಚೂರಲ್ಲಿ ತಾಯಿ ತಂದಾಗ ಮಾಸ್ತರ್ ಒಂದು ಮಾತು ಹೇಳ್ದ, ಬೇರೆಯವರಿಗೆ ತಾಯಿ ಹಂಗೆ ಹಚ್ಚಗುಟ್ಟಿಲ್ಲ, ಹರಕೆ ಕೊಟ್ಟು ಹಚ್ಚಗುಟ್ಟ ಅಂತ ಹೇಳಿದ್ರು.
ಹಾ ಯಾರತ್ತ? ಏನತ್ತ?
ಯಪ್ಪ ಬೀರಪ್ಪ ಹಳ್ಳ ಹಳ್ಳಗೆ ಬಿಳಿ ಗುಡ ಹುಟ್ಲಿ ಬೀರಪ್ಪನದು ಹೆಸರುಳ್ಳಲಿ, ಹಾರು ಬಂದ್ರ ಹಾರ್ಲಿ, ಖರೆ ದೇವರ ಅಂಶದ ಇದ್ರ ನೀ ಖರೆ ಗುಡಿ ಕಟ್ಟಿ ಜಗತ್ತಿನೊಳಗೆ ಹೆಸರು ಉಳಿತದ, ಆಶೀರ್ವಾದ ಮಾಡಿ ಹಚ್ಚಿಗುಟ್ಟ ಅಂತ ಹೇಳ್ತಾರ.
ಹೌದು. ಹಾ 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 ಹಾ
ಎಲ್ಲಿ ಒಪ್ಪುವನ ಮಾತ ಹಚ್ಕೊಡಕ್ಕೆ ಏನು ಕೊಳಾಮೆ ಬಿದ್ದಿದ್ದೆ ನಾ ಕೇಳಿನಿ.
ಅರಣ್ಯಕ್ಕೆ ಹತ್ಗುಡ್ಲಾಗ ಏನ್ ಕೊಳಂ ಬಿದ್ದಿತ್ತಲ್ಲಿ?
ಆಶೀರ್ವಾದ ಅಕ್ಕಿನ ಮನೆಯಾಗಿರ್ಲಿಕ್ಕಾಗೆ ಮಗನಿಗೆ ಮಾಡಬೇಕಾಗಿತ್ತು.
ಅಲ್ಲೇ ಮಾಡಬೇಕು.
ಅಡುಗೆ ಹಚ್ಕೊಟ್ಟಿದ ಕಾಲಾಗಾಗಿ ಸೋಶ ಬಂದು ಕೇಳಿದ ಮಾತ ಹೌದಿಲ್ಲ?
ಹಾ ಹೌದು.
ಅದಕ್ಕೆ ಎಲ್ಲ ಮಾತಾಡ್ತು ಒಂದು ಮಾತು ಜನರಲ್ದ ಒಂದು ಮಾತು ಹೇಳಿದ್ರು ಅವರು, ತಂದೆ ತೀರಿದ್ರೆ ಮಕ್ಕಳಿಗೆ ಸಂಕಟ ಬರಲ್ಲ, ತಾಯಿ ತೀರಪ್ಪ ಅಂತಂದ್ರೆ ಮಕ್ಕಳು ಏನಾತವ ಪರದೇಶ ಆತಾವ.
ಹಾ ಯಾರತ್ತ? ಹೌದು. ಹಾ ಹಾ
ತಾಯಿ ತೀರ್ದಪ್ಪ ಅಂತಂದ್ರೆ ತಂದಿದ್ದವ ಮೂರೇ ಮೂರು ತಿಂಗಳು ಅಲ್ಲ ಒಳಗೆ ಲಗ್ನ ಮತ್ತೊಂದು ಮಾಡ್ಕೊಂಡ್ ಬರ್ತಾನ, ನಿಮ್ಮ ತಂದೆ ಇಂಥ ಗುಣ ಅಂತ ಹೇಳ್ತಾರ.
ಹಾ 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 ಹೇಳ್ತಾರೆ ಹೇಳ್ತಾರೆ.
ಉಮೇಶ್ ಮಾಸ್ತರ್ ಒಂದು ಮಾತು ಹೇಳ್ತಾರೆ ಜನರಲ್ದೊಳಗ, ಈಗಾಗಲೇ ಟಿವಿಯಾಗ ನಡೆದವ, ಪಾಕಿಸ್ತಾನದಿಂದ ಸೀಮಾ ಹೈದರಾಲಿ ನಾಲ್ಕು ಮಕ್ಕಳಿಗೆ ತಗೊಂಡು ಗಂಡಗ ಬಿಟ್ಟು ಇಲ್ಲಿ ಯಾರ ಬಳಿ ಬಂದಾಳ?
ಹಾ ಹಾ ಯಾರತ್ತ? ಹಾ ಹಾ ರಗಡ. ಹಾ ಹಾ ಇಲ್ಲಿ ಹಾ ಹಾ
ಯಾರ ಬಳಿ ಈಗ ನಡೆದವ. ಹಂಗೆ ಜನರಲ್ದಾಗೆಲ್ಲ ನಿಮ್ಮ ತಾಯಿ ಆಕಿನ ಒಬ್ಬ ಹೆಣ್ಮಗಳ ಹೌದಲ್ಲ, ಸೀಮಾ ಹೈದರಾಲಿ ನಾಲ್ಕು ಮಕ್ಕಳಿಗೆ ಪಾಕಿಸ್ತಾನದಿಂದ ಯಾರಿಗೆ ಸಂದೀಪನ ಹುಡುಗ ಬರೇ ಎದುರಾಗ ಬರೇ ಪಬ್ಜಿ ಆಡ ಕಾಲಾಗ ಇಬ್ಬರಿಗೆ ಮನಸ್ಸು ಕಲ್ತಾದ ಮಾಡ್ಕೊಂಡು ಗಂಡಗ ನಾಲ್ಕು ಮಕ್ಕಳಿಗೆ ಬಿಟ್ಟು ಗಂಡ ಇರ್ಲಕ್ಕಾಗೆ ಬಂದಾಳ ನಿಮ್ಮ ಅವ್ವ.
ಹಾ ಹೌದು. ಹಾ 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 ಹೌದು ಹೌದು ಹೌದು. ಹಂಗಾತು ನಿಮ್ ಕೆಲಸ.
ಇಂಥವ್ ಬಹಳ ಅದಾವ, ಇರ್ಲಿ ಒಳಗೆ ಹೇಳಪ್ಲೆ ಇರ್ಲ.
ಹಾ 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 ಹಾ
ಅದಕ್ಕ ಇವ್ರು ಹಿರಿಯರು ಹೇಳಿದ್ರು, ಇವತ್ತ ಪರಮಾತ್ಮ ಅದಾನ ಖರೆ, ಇವತ್ತ ಒಂದು ಹೆಣ್ಣ ಒಂದು ಗಂಡ ಇಟ್ರಿ ಸವಾದ ಖರೆ, ನಾವೇನಿಟ್ಟಿದೆವು ಒಂದ ತಾಯಿ ಶ್ರೇಷ್ಠ ಏನು ತಂದೆ ಶ್ರೇಷ್ಠ ಅಂದಾಗ ನಮ್ಮ ಊರ ಹಿರಿಯರ ಕಾಕ ಬಂದು ಒಂದು ಮಾತು ಕೇಳಿದ್ರು, ಇವತ್ತ ಗಂಡ ಹೆಣ್ಣಿನ ಸವಾಲು ಮಾಡಕತ್ತಿರಪ್ಪ ಅಂತಂದ್ರ ಪರಮಾತ್ಮ ಏನು ಗಂಡದನು ಏನು ಹೆಣ್ಣದಾನು?
ಏನತ್ತ? ಹಾ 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 ಹೌದು. ಏನಂತ? ಹಾ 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 ಹಾ
ಗಂಡದನಪ್ಪ ಅಂತಂದ್ರ ಅವನು ಹೊಟ್ಟಿಲೆ ಹೆಣ್ಣೆ ಯಾಕೆ ಮಕ್ಕಳು ಹುಟ್ಟುತ್ತಾವ ಹೇಳ್ರಿ.
ಹೌದು.
ಗಂಡದ ಅಂದ್ರೆ ನಾವು ಒಪ್ಪಂಗಿಲ್ಲ ಅಂದಾರ ಅವರು.
ಹಾ
ಕಾಕೋರಿಗೊಂದು ಮಾತು ಹೇಳ್ತಾ,
ಹಾ ಹಾ
ತಾಯಿಗೆ ತಯಾರು ಮಾಡಿದವರು ನಮ್ಮಪ್ಪದಾನ.
ಹೌದು.
ಯಾಕೆ ಗೊತ್ತನು?
ಹಾ
ಅಂಧಕಾರ ದುಂಧಕಾರ, ಸೂರ್ಯ ಇಲ್ಲ ಚಂದ್ರ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಬಂದು ಮಾತಾಡ್ಸಾರಂದ್ರ ನೋಡಂಗಿಲ್ಲ, ನೋಡಿದ್ರ ಕಾಣೋರಿಲ್ಲ.
ಹೌದು. ಹೌದಾ? ಹೌದು. ಹಾ ಹಾ
ಆ ಎಳದಾಗ ಇದ್ದವನೇ ಪರಮಾತ್ಮ.
ಹಾ ಹಾ
ಆದಿಶಕ್ತಿಗೆ ತಯಾರು ಮಾಡಿದವನೇ ಮೊದಲ ಪರಮಾತ್ಮ.
ಹೌದಿಲ್ಲ?
ಹಾ ಹಾ.
ಇರ್ಲಿ. ಇನ್ನು ಮಾತ ಗಂಡದನೇನು ಹೆಣ್ಣದನಂದ್ರ ಪರಮಾತ್ಮ ಅರ್ಧನಾರೇಶ್ವರದನವ.
ಅರ್ಧನಾರೇಶ್ವರ. ಹೌದು.
ಎಡಕಿನ ಭಾಗ ಹೆಣ್ಣೈತಿ, ಬಲಕಿನ ಭಾಗ ಗಂಡೈತಿ.
ಹಾ ಹಾ ಹಾ. ಗಂಡ ಐತಿ.
ಶಿವ ಮತ್ತು ಶಕ್ತಿ, ಹೌದಿಲ್ಲ?
ಎರಡು. ಹಾ ಹಾ.
ಅದಕ್ಕ ಆ ನಮ್ಮ ಅಪ್ಪ ಹೆಣ್ಣದಾನಂದ್ರ ಅವರ ಒಂದು ಒಂದು ಮಾತು ಕೇಳ್ತಾ, ಅರವ ಖರೆ ಪಾರ್ವತಿ, ಹೌದಿಲ್ಲ?
ಹಾ ಹಾ. ಏನಂತ? ಹಾ. ಹೌದ್.
ಪಾರ್ವತ ದೇವಿ ಖರೆ ಅರವ ಅದಳ.
ಹಾ.
ಅರವು ಎಲ್ಲಿ ಮೊಟ್ಟ ಮೊದಲಿಗೆ ಜಾಗೃತ ಪೂರ್ವದೊಳಗ ದೇಶ ಸಂಚಾರಕ್ಕಾಗಿ ಶಿವ ಪಾರ್ವತಿ ಕೈಲಾಸ ಬಿಟ್ಟು ಧರಣಿ ಮಂಡಲಕ್ಕೆ ಬಂದಿದ್ರು.
ಹೌದ್. ಹೌದು ಹೌದು ಬಂದಾರೆ.
ಅವಾಗ ಪಾರ್ವತ ದೇವಿಗೆ ಜಾಗೃತ ಪೂರ್ವ ಸೀಮೆ ಒಳಗ ಬಿಟ್ಟು ದೇಶ ಸಂಚಾರಕ ಪರಮಾತ್ಮ ಹೋಗಿದ್ದ.
ಹೌದ್.
ಆಳದಾಗ ಪಾರ್ವತ ದೇವಿ ಒಂದು ನೆಳ್ಳಿಗೆ ಆಲದ ಮರದ ಗಿಡಕ್ಕ ಮೊಳಗಿದಳು.
ಹಾ ಹಾ. ಹಾ ಹಾ.
ಅವಾಗ ನಿದ್ದೆ ಹತ್ತದಾಗ ಮೋಹ ಹೆಚ್ಚಾಗಿ ಪಾರ್ವತಿ ಮಲಿ ಹಾಲದಿಂದ ಮಲಿ ಹಾಲು ಸೋರ್ಲಕತ್ತಿದ್ದು, ಇದು ಹಾಳಾಗಬಾರದು, ಇದರಿಂದ ಒಂದು ಮಠ ಬೆಳಿಬೇಕಾದ ತಿಳ್ಕೊಂಡ ಬಲಕಿನ ಮಲಿ ಹಾಲಿನಿಂದ ತಯಾರು ಮಾಡಿದ ಕೂಸಿಗೆ ಮುದ್ದಾಯ ಮುದ್ದುಗೌಡ ಅಂತ ಹೆಸರಿಟ್ರ.
ಹೆಚ್ಚಾಗಿ ಹಾ ಹಾ ಹಾ. ಹೌದ್. ಹೌದು ಹೌದು. ಹಾ ಹಾ.
ಎಡಕಿನ ಮಲಿ ಹಾಲಿನಿಂದ ಹುಟ್ಟಿದ ಕೂಸಿಗೆ ಮುದ್ದಾಯ ಅಂತ ಹೆಸರಿಟ್ರ.
ಹಾ ಹಾ.
ನಮ್ಮ ಅಪ್ಪಲ್ಲಿ ಸಂಬಂಧ ಇಲ್ಲ, ನಿಮ್ಮ ಅವನು ಹೊಟ್ಟಿಲೆ ಹುಟ್ಟರಿವಿ ಅಡ್ಡು ಕೂಸ.
ಹಾ. ಹೌದು.
ಯಾರು ಹೊಟ್ಟಿಲೆ?
ಮೌನ ಹೊಟ್ಟಿಲ್ಲ.
ಪಾರ್ವತ ದೇವಿ ಹೊಟ್ಟಿಲಿ ಹುಟ್ಟರ. ಮತ್ತ ಹೆಣ್ಣು ಮಗಳು ಅದಾಳ ಬರೇ, ಮತ್ತ ಅಕ್ಕಿ ಯಾಕೆ ಹೆಣ್ಣ ಗಂಡ ಹಡ್ದಳು ನಿಮ್ಮವ್ವ? ಎರಡು ಹೆಣ್ಣು ಮಕ್ಕಳು ಹುಟ್ಟಬೇಕಾಗಿತ್ತಿಲ್ಲ.
ಹಾ. ಜೀವಕಾಲ ತುಂಬ ಸ್ವಲ್ಪ ಹಾ.
ಹಂಗಲ್ಲ, ನನ್ನಪ್ಪ ಪರಮಾತ್ಮ ಅಂದ್ರ ಸಾಕ್ಷಾತ್ ಜಗತ್ತ ಆಳುವನೇ ನಾನು.
ಸೃಷ್ಟಿಕರ್ತ.
ಹೌದು,
ಹಾ. ಸೃಷ್ಟಿ ಆಳವನವ.
ಖರೆ ನಿಮ್ಮ ಅವ್ವ ಹೆಚ್ಚಿಗಿದ್ರು ಅಂದ್ರ ಅಲ್ಲಿ ಅಡ್ಡುಕ್ಕ ಹೆಣಗೊಂಬಿನೇ ತಯಾರು ಮಾಡಬೇಕಾಗಿತ್ತು.
ಹಾ. <laughs> ಅಲ್ಲೇ ಹಂಗಾಗೈತಿಪ್ಪ.
ಅಷ್ಟು ತಯಾರು ಮಾಡಿ ಬರೇ ಮಣ್ಣಿನ ಗೊಂಬೆ ಮಾಡಿ ಇಟ್ಕೊಂಡು ನಮ್ಮ ಅಪ್ಪಗ ಕರೆಸಿ ಜೀವಕ ಕಡ್ಡಿ ತುಂಬಂತ ಹೇಳ್ಯಾಳ.
ಬರೀ ಹೆಣ್ಣು ಹಿಡಿದನಪ್ಪ ಮರುತ.
ನಿಮ್ಮ ಅವನ ಕೈಲಿಂದ ಆಗ್ಲಿಲ್ಲ ಏನು?
ಹತ್ ತುಂಬಿದಿತ್ತು ಮಾಡಿರಲ್ಲ, ಮತ್ತೆ ತುಂಬಬೇಕು ತಲೆ ಜೀವಕಾಲ. ಮತ್ತೆ ಇವನು ಉಲ್ಯಾಕ ಹಾಕಿ ಬಂದ್ರಿ ಜೀವಕಾಲ ತುಂಬ್ರಲ್ಲ.
ನಮ್ಮ ಅಪ್ಪ ಅಂದ್ರೆ ಎಂತ ಗೊತ್ತನ?
ಹಾ.
ಶ್ರೀಕೃಷ್ಣ ಪರಮಾತ್ಮ ಯಾರಿಗೆ ತನ್ನ ತಂಗಿಗೆ ತವ್ರ ಮನೆಗೆ ಕರ್ಕೊಂಡು ಹೋಗ್ಲಿಕತ್ತಿದತ್ತ, ಸುಭದ್ರಿಗೆ ಕರ್ಕೊಂಡು ಹೊಂಟಿದ್ದ.
ಹೌದು. ಹಾ ಹಾ. ಹೌದು.
ಕರ್ಕೊಂಡು ಹೊಂಟಾಗ ಹೊಟ್ಟಿ ಒಳಗ ಅರ್ಜುನನ ಮಗ ಅಭಿಮನ್ಯ ಬೆಳಲಿಕತ್ತಿದ್ದ.
ಹಾ. ಹೌದು.
ಐದು ತಿಂಗಳು ಕೂಸಿತ್ತು.
ಹೌದು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಯಾರ್ಯಾರು ಹೆಂಗ ಸಾಯ್ತಾರ ಚಕ್ಕರು ಕೋಟಿದೆಲ್ಲ ಕತಿ ಹೇಳಕತ್ತಿದ್ದ.
ಹಾ. ಹೌದು ಹೌದು ಹೌದು.
ಯಾರಿಗೆ ತಂಗಿಗೆ ರಥದ ಮ್ಯಾಗ ಕುಂಡ್ರಸ್ಕೊಂಡು ತಂಗಿಗೆ ನಿದ್ದೆ ಹತ್ತಿತ್ತು ನಿಮ್ಮ ಅವ್ಗ.
ಹಾ. ಹೌದು.
ಹೊಟ್ಯಾಗ ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮನ ಶಕ್ತಿಲಿಂದ ಹುಟ್ಟಿರ್ತಕ್ಕಂಥ ಕೂಸು ಯಾರು?
ಯಾರು?
ನಮ್ಮಪ್ಪ ಅಭಿಮನ್ಯ.
ಹಾ ಹಾ.
ಹೊಟ್ಯಾಗ ಕೂತು ಹೂವೊಂದು ಮುಂದೆ ಹುಟ್ಟಿ ಬಂದ ಕೇಶಂದ್ರ ಚಕ್ಕುರ್ ಕೋಟಿ ಒಳಗ ಬಿದ್ದು ಮಾಡಿ ಸ್ವತಃ ಪ್ರಾಣ ಕೊಟ್ಟಾನ.
ಹಾ. ಹಾ.
ಎಲ್ಲಿಟ್ರಿ ತಲಿ?
ಇಲ್ಲ, ಊರ್ ಹಿರಿಯರದಾರ ಕೇಳ್ಯಾರ.
ಹಾ ಹಾ
ಯಾಕಂದ್ರ ಬಹಳ ಒಳ್ಳೆ ನಮ್ಮ ಇಂಥವ್ರು ಇರ್ಬೇಕು, ಇಂಥ ಕಲಾವಂತರು.
ಹಾ ಹಾ
ಯಾಕಂದ್ರ ಸಣ್ಣ ಮಕ್ಕಳು ಎಲ್ಲರೂ ಎಡವುದರ ಸತಕ್ಕೆ ತಿದ್ದಿ ಹೇಳ್ತಾರ, ಕೇಳಿರ್ಬೇಕು ಅಂದ್ರೆ ನಡೀತದ ಮಗನ.
ಕೇಳ್ಬೇಕು ಹಂಗೆ. ಹೌದು ಹೌದು ಹೌದು.
ಸುಮ್ಮ ಹೋಗಲಿಕತ್ತೈತಿ. ಎರಡು ಎತ್ತುಗಳಿಗೆ ಬಿಟ್ರೆ ಚಜ್ಜಿ ಮಾಡಿ ಉಮೇಶ್ ಮಾಸ್ತರ್ ಹೇಳೋಣ, ಎರಡು ಆರಲ್ಲಿ ಹೊರಗಳದಾವ, ಇವಕ್ಕ ಹಾರ್ಯಾರ ಬಿಚ್ಚಿ ಬಿಡ್ರಿ ಅಂದಾನ.
ಪೆಟ್ರೋಲ್ ಗಾಳಿ. ಹೌದು. ಹಾ ಹಾ
ಬಿಚ್ಚಿ ಬಿಟ್ರೆ ಕೆಲಸ ನಡೆಯಲ್ಲಿ ಸಾಲ ಬಿಡ್ತಾವ.
ರೈಲ್ವೆ ಪಟ್ರಿ ಹಳೆ.
ಏ ಅಟ್ಟಾಗಿ ಹಿಡಿದು ಯಾವಾಗ ಹೋರಿ ಬಿಡ್ತದ ಸಾಲ, ಅದಕ್ಕೆ ಕಟ್ಟಿಗೆಲೆ ತಿವಿಬೇಕಾಗ್ಯಾದ.
ಹಾ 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 ಹೌದು ಹೌದು ಹಾ
ಅಂತ ಹಿರಿಯರು ಇರಬೇಕು. ಬಾಳೇನು ಹೇಳಾರ್ದೆ, ಯಾಕಂದ್ರ ಚಂತನ ಮಾತಾಡಿ ಜನಕ್ಕೆ ವಜ್ಜಾಗೋದ ಬೇಡ.
ಹೌದು ಹೌದು.
ಹೊತ್ತು ಹೊಳ್ಳಕ್ಕೆ ಬಂದೈತಿ, ಬಾಳ ಮಾತಾಡ್ಲಾರ್ರಿ.
ಒಂದು ಚಾಲ.
ನಾಲ್ಕು ನುಡಿ ಚಾಲ ಹಾಡಿ ಮುಂದ ಮಂಗಳಾರತಿ ಮಾಡೋಣಂತ ಎಲ್ಲಾ ದೈವಕ್ಕ ವಿನಂತಿಯಿಂದ ಕೇಳಿ ಮಂಗಳಾರತಿ ಮಾಡೋಣ.
ಹಾ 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 ಹಾ.